ಈ ಭವನದ ಮತ್ತು ರಾಜ್ಕುಮಾರ್ ಭವನದಲ್ಲಿ ನಡೆಯುವಂಥ ಈ ಹದಿಮೂರು ಮತ್ತು ಹದಿನಾಲ್ಕನೇ ಪೂಜೆ ಏನು ಅಂತ ಎಲ್ಲರೂ ಸುಮಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ರು. ಪೂಜೆ ಅಷ್ಟೇ, ಇನ್ನೇನಿಲ್ಲ, ಹೋಮ ಹವನ ಪೂಜೆ ಮಾಡೋದು ಅನ್ನೋ ಉದ್ದೇಶ. ಅದೇ ಸಮಯ ನಾವು ಈ ಕೋವಿಡ್ ಆದ್ಮೇಲೆ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ಕೋವಿಡ್ ಆದ್ಮೇಲೆ ಮತ್ತೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತಿರ್ಗಾ ಸಾವು ನೋವು ಮತ್ತೆ ಇನ್ನೊಂದು ಎರಡನೇ ವೇವ್ ಬಂದಾಗ ಸೊ ಇದನ್ನ ಯಾವಾಗ ಮಾಡೋದು ಏನು ಅಂತ ಕಾರಣಾಂತರದಿಂದ ಸುಮಾರು ಜನ ಚಿತ್ರರಂಗದಿಂದ ನಾವು ಹಿರಿಯರನ್ನೆಲ್ಲ ಸುಮಾರು ಜನ ಕಳ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಇಟ್ಕೊಂಡು ದೊಡ್ಡಣ್ಣವ್ರು ಮೊನ್ನೆ ಒಂದು ತಿಂಗಳು ಮುಂಚೆ ನನ್ಗೆ ಹೇಳ್ತಾ ಇದ್ದೆ, ನಾನು ಪೂಜೆ ಮಾಡಿಸ್ಬೇಕು ಅಂತ. ನಾನು ನೋಡೋಣ ಯಾವ ಒಳ್ಳೆ ದಿನ ನೋಡಿ ಮಾಡಿಸಿ ಅಂತ ಹೇಳ್ತಿದ್ದೆ. ಸೊ ಈ ಹದಿನಾಲ್ಕನೇ ತಾರೀಕು ಕಲೆಗೆ ಒಂದು ಒಳ್ಳೆ ದಿನ, ಆ ದಿನ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಮಾತನ್ನ ದೊಡ್ಡಣ್ಣವ್ರು ಹೇಳಿದಾಗ ಆಯ್ತು ಮಾಡಿ ಅಣ್ಣ ಅಂತ ಹೇಳಿ. ಇಡೀ ಚಿತ್ರರಂಗದ ಒಂದು ಉಳಿವಿಗಾಗಿ, ಚಿತ್ರರಂಗದ ಏಳಿಗೆಗೋಸ್ಕರ ನಾವು ಇದನ್ನ ಮಾಡಬೇಕು ಅಂತ ಏನು ಅನ್ಕೊಂಡಿದ್ವಿ, ಇದನ್ನ ಮಾಡೋಣ ಮಾಡಿ ಅಂತ ಹೇಳಿ ಇದನ್ನ ನಾವು ಈ ಹೋಮ ಮತ್ತೆ ಪೂಜೆನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ವಿ. ಇಷ್ಟೆಲ್ಲ ಆದ್ಮೇಲೆ ಇಡೀ ಚಿತ್ರರಂಗ ಭಾಗವಹಿಸಬೇಕು ಅನ್ನೋದಲ್ಲ ಇದು. ಇಡೀ ಚಿತ್ರರಂಗ ಭಾಗವಹಿಸೋದಲ್ಲ, ನಾವು ಯೂಶಲ್ ಆಗಿ ಏನ್ ಮಾಡ್ತೀವಿ, ಒಂದು ಕಾರ್ಯಕ್ರಮ ಒಂದು ಏನನ್ನ ಒಳ್ಳೇದು ಈ ಥರ ಮಾಡಿದಾಗ ಎಲ್ರಿಗೂ ಒಂದು ಇನ್ವಿಟೇಷನ್ ಕೊಡ್ತೀವಿ. ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್, ನಿರ್ಮಾಪಕ ಸಂಘ, ಡೈರೆಕ್ಟರ್ ಅಸೋಸಿಯೇಷನ್, ಒಕ್ಕೂಟ ಎಲ್ಲ ನಾನು ಎಲ್ಲರೂ. ನಾನೇ ದೊಡ್ಡಣ್ಣ ಅವ್ರಿಗೆ ಹೇಳಿದೆ, ಅಣ್ಣ ಇದಕ್ಕೆ ಯಾರಿಗೂ ನೀವು ಇನ್ವಿಟೇಷನ್ ಕೊಡ್ಬೋದು, ಇದು ಬಂದು ಚಿತ್ರೋದ್ಯಮ. ಈಗ ನೀವೇ ನೋಡ್ತಾ ಇದ್ದೀರಾ, ಕನ್ನಡ ಚಿತ್ರರಂಗದಲ್ಲಿ ಚೇಂಬರ್ ಆಗ್ಬೋದು, ನಿರ್ಮಾಪಕ ಸಂಘ ಆಗ್ಬೋದು, ಎಲ್ಲರೂ ಅಯ್ಯೋ ಥಿಯೇಟರ್ಗಳು ಇಲ್ಲ, ಥಿಯೇಟರ್ಗಳು ಸಿನಿಮಾ ಬಿಡುಗಡೆ ಆಗ್ತಾ ಇಲ್ಲ, ಚಿತ್ರಮಂದಿರಗಳಲ್ಲಿ ನಮಗೆ ಚಿತ್ರ ಸಿಗ್ತಾ ಇಲ್ಲ, ಇಲ್ಲ ಅಂದ್ರೆ ಚಿತ್ರಮಂದಿರಗಳೆಲ್ಲ ಮುಚ್ತಾ ಇದ್ದಾರೆ, ಏನೇನೋ ಗೊಂದಲ ಗಲಭೆಗಳು, ಪ್ರಾಬ್ಲಮ್ ಇದು ಸುಮಾರು ಇತ್ತೀಚೆಗೆ ಜಾಸ್ತಿ ಆಗಿದೆ. ಸೊ ನಾವು ಅದನ್ನ ಎಲ್ಲ ಕ್ರೋಢೀಕರಿಸಿ ನಾನು ಎರಡು ಚಿತ್ರಗಳ ಬಿಡುಗಡೆ, ನಂದೇ ಸ್ವಂತ ಚಿತ್ರದ ಬಿಡುಗಡೆ ಆದ ನಂತರ ಇವತ್ತಿನ ಸ್ಥಿತಿಗತಿ ಪರಿಸ್ಥಿತಿ ಏನು ಚಿತ್ರರಂಗದ ಅನ್ನೋದು ನನ್ಗೆ ಗೊತ್ತಿರೋದ್ರಿಂದ ವೆರಿ ಬ್ಯಾಡ್ಲಿ ನೀಡೆಡ್ ಒಂದು ಸೊಲ್ಯೂಷನ್ ಬೇಕು. ಯಾರ ಹತ್ರ ಹೋಗಿ ಕೇಳಬೇಕು ಸೊಲ್ಯೂಷನ್? ಜನಗಳ ಹತ್ರ ಹೋಗ್ಬೇಕು. ಜನಗಳ ಹತ್ರ ಹೋಗ್ತಾ ಇದ್ದೀವಿ, ಜನಗಳ ಹತ್ರ ಕೇಳ್ತಾ ಇದ್ದೀವಿ, ಚಿತ್ರ ನೋಡಿ ಕನ್ನಡ ಚಿತ್ರರಂಗ ಬೆಳೆಸಿ, ನಮ್ಮ ಭಾಷೆನ ಉಳಿಸಿ ಅನ್ನೋದೆಲ್ಲ ಕೇಳ್ತಾ ಇದ್ದೀವಿ. ಚಿತ್ರರಂಗ ಮಾತ್ರನೇ ಅಲ್ಲ, ಎಷ್ಟೋ ಕನ್ನಡ ಸಂಘ ಸಂಸ್ಥೆಗಳು ಕೇಳ್ಕೊತಾ ಇದ್ದಾರೆ. ಸೊ ಜನ ಅವರ ಅಭಿಪ್ರಾಯನ ನಾವು ಯಾವುದು ತಿದ್ದಕ್ಕಾಗೋದಿಲ್ಲ, ಬದಲಾಯಿಸೋಕ್ಕಾಗೋದಿಲ್ಲ. ಅವರು ನೋಡೋ ಒಳ್ಳೆ ಚಿತ್ರ ಒಳ್ಳೆ ಚಿತ್ರ ಇದ್ರೆ ನೋಡ್ತೀವಿ, ಒಳ್ಳೆ ಚಿತ್ರ ಇಲ್ಲ ನೋಡಲ್ಲ ಅನ್ನೋದು ಅದು ಅವ್ರು ತಪ್ಪಲ್ಲ. ಅದು ನಮ್ಗೆ ಇವತ್ತಿನ ಚಿತ್ರರಂಗದ ಪರಿಸ್ಥಿತಿ ನೋಡಿದ್ರೆ ಏನೇನು ನಮಗೆ ಎದುರಾಗ್ತಾ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿರೋದು. ಮಾಧ್ಯಮದ ನನಗಿಂತ ನಮಗಿಂತ ಚಿತ್ರರಂಗದವ್ರಿಗಿಂತ ಮಾಧ್ಯಮದವ್ರಿಗೆ ಜಾಸ್ತಿ ಗೊತ್ತಾಗ್ತಾ ಇದೆ. ಎಲ್ಲಾ ಭಾಷೆಯ ಚಿತ್ರಗಳಲ್ಲಿ ಬಿಡುಗಡೆ ಆಗ್ತಾ ಇತ್ತು ಮುಂಚೆ. ಡಾಕ್ಟರ್ ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ಅಂಬರೀಶ್ ಅವರು, ವಿಷ್ಣುವರ್ಧನ್ ಅವರ ಎಲ್ಲರ ಒಂದು ಧ್ವನಿಯಿಂದ ಆ ಡಬ್ಬಿಂಗ್ ಪಿಕ್ಚರ್ಗಳು ಇಲ್ಲೆಲ್ಲೂ ರಿಲೀಸ್ ಆಗ್ತಾ ಇರಲ್ಲ. ಅವರು ನಾವು ನಮ್ಮ ದುರಂತ, ನಮ್ಮ ನಾವೆಲ್ಲ ಅವ್ರನ್ನೆಲ್ಲ ಕಳ್ಕೊಂಡ್ಮೇಲೆ ಇವತ್ತು ನೋಡಿ ಒಂದು ದೊಡ್ಡ ಸುನಾಮಿ ಥರ ಬಂದು ಎಲ್ಲ ಚಿತ್ರಗಳು ಇವತ್ತಿಲ್ಲಿ ಡಬ್ಬಿಂಗ್ ಆಗಿ ಕನ್ನಡದಲ್ಲಿ ಬರ್ತಾ ಇದೆ. ತಪ್ಪಲ್ಲ, ಅದೇನು ಮಾಡೋಕ್ಕಾಗೋದಿಲ್ಲ. ನಮ್ಮ ಪ್ರೇಕ್ಷಕರು ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ. ಸೊ ಯಾವುದೇ ಲ್ಯಾಂಗ್ವೇಜಲ್ಲಿ ಒಂದೊಂದು ಚಿತ್ರ, ಒಂದು ಚಿತ್ರ ಅಂದರೆ ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಇಂಗ್ಲೀಷಲ್ಲಿ ಎಷ್ಟೋ ನೂರೈವತ್ತು, ಇನ್ನೂರು, ಮುನ್ನೂರು, ನಾನ್ನೂರು ಪಿಕ್ಚರ್ಗಳು ತಯಾರಿ ಆಗ್ತವೆ. ಅದರಲ್ಲಿ the best super duper hit ಸಿನಿಮಾಗಳು ಇಲ್ಲಿ ತಂದು ರಿಲೀಸ್ ಮಾಡೋದು. ಎಲ್ಲ ಭಾಷೆಯ ಸೂಪರ್ ಡೂಪರ್ ಹಿಟ್ ಪಿಕ್ಚರ್ಗಳು ಇಲ್ಲಿ ಬಂದು ರಿಲೀಸ್ ಮಾಡ್ತಾರೆ. ಇದು ವ್ಯಾಪಾರ, ತಪ್ಪು ಅಂತ ನಾನು ಹೇಳಲ್ಲ. ಡಬ್ಬಿಂಗ್ ಮಾಡ್ತಾರೆ ಕನ್ನಡದಲ್ಲಿ. ಸೊ ನಮ್ಮ ಪ್ರೇಕ್ಷಕರು ಅದನ್ನ ನೋಡ್ತಾರೆ, ಇಷ್ಟಪಡ್ತಾರೆ. ನಮ್ಮ ಚಿತ್ರಗಳು ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ, ಚೆನ್ನಾಗಿಲ್ಲ ನೋಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಆ ಚಿತ್ರರಂಗದ ಮಟ್ಟಕ್ಕೆ ಅಷ್ಟು ಖರ್ಚು ಮಾಡಿ ಅಷ್ಟೆಲ್ಲ ನಮ್ಮ ಪೊಟೆನ್ಷಿಯಾಲಿಟಿ ನಮಗಿಲ್ಲ. ಸೊ ಅದನ್ನ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದರಲ್ಲೂ ನನ್ನಂತ ಒಂದಷ್ಟು ಜನ ಪ್ರೊಡ್ಯೂಸರ್ಸ್ಗಳು ಬಜೆಟ್ ಅನ್ನ ನೋಡದೆ ಸಿನಿಮಾಗಳು ಮಾಡ್ತಾ ಇದೀವಿ, ಗೆಲ್ತಾ ಇದೀವಿ, ಸೋಲ್ತಾ ಇದೀವಿ, ಹಣ ದುಡಿತಾ ಇದೀವಿ, ಕಳೀತಾ ಇದೀವಿ, ಇದು ನಡೀತಾ ಇದೆ.
ಉಂದೊಂಜಿ ವ್ಯಾನ್ ಒಂಜಿ
ನಾನು ಇತ್ತೀಚೆಗೆ ಊಟ ಹಾಕ್ತಾ ಇರೋರು ಯಾರು? ಕಾರ್ಮಿಕರಿಗಾಗ್ಲಿ, ಚಿತ್ರರಂಗದ ಸಾವಿರಾರು ಜನಕ್ಕೆ ಊಟ ಹಾಕ್ತಾ ಇರೋರು ಯಾರು? ನಿರ್ಮಾಪಕರು. ಆ ನಿರ್ಮಾಪಕರಲ್ಲಿ ಇವತ್ತು ಮೂವತ್ತು ನಲವತ್ತು ವರ್ಷದಿಂದ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದ್ದ ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಒಂದು ನಾಲ್ಕು ಐದು ಎಂಟು ಜನ ಉಳಿದಿರ್ಬೋದು ನಾವು. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ, ವರ್ಷಕ್ಕೆ ಒಂದೋ ಎರಡೋ ಮೂರೋ ಮಾಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಎರಡು ವರ್ಷಕ್ಕೆ ಒಂದ್ ಚಿತ್ರ ಈ ತರ ನಿರ್ಮಾಣ ಮಾಡ್ತಾ ಇದೀವಿ. ನಿಜ ಹೇಳ್ಬೇಕು ಅಂದ್ರೆ ನಾವು ಯಾರು ಈ ಸೀನಿಯರ್ ಪ್ರೊಡ್ಯೂಸರ್ಸು ಇಲ್ಲ ಎಕ್ಸ್ಪೀರಿಯನ್ಸ್ ಅಂತೀವೋ, ಇಲ್ಲ ಅಂದ್ರೆ ತುಂಬಾ ವರ್ಷಗಳಿಂದ ನಿರ್ಮಾಣ ಮಾಡ್ತಾ ಬರ್ತಾರೆ ನಿರ್ಮಾಪಕರು. ನಾವೆಲ್ಲ ಇವತ್ತು ದಿನ ಕಾರ್ಮಿಕರಿಗೆ ಊಟ ಹಾಕ್ತಾ ಇರೋದು ನಾವಲ್ಲ. ಹೊಸದಾಗಿ ಯಾರು ಚಿತ್ರ ನಿರ್ಮಾಣ ಮಾಡಕ್ ಬರ್ತಾ ಇದ್ದಾರೆ, ಇನ್ನೂರೈವತ್ತು ಜನ ಯಾರಿದ್ದಾರೆ ಇವತ್ತು, ಆ ಇನ್ನೂರೈವತ್ತು ಜನ ನಿರ್ಮಾಪಕರು ಅವರು ನಿಜವಾಗ್ಲೂ ಇವತ್ತು ಕಾರ್ಮಿಕರಿಗಾಗಲಿ ಚಿತ್ರರಂಗನ ನಡೆಸ್ ನಡೆಸ್ತಾ ಇರೋದು ಅವರೇ.
ಅವರನ್ನ ಉಳಿಸ್ಕೋಬೇಕು ನಾವು, ಅವರನ್ನ ಕಾಪಾಡ್ಕೋಬೇಕು ನಾವು ಅನ್ನೋ ಮಾತನ್ನ ಹೇಳ್ತೇನೆ ನಾನು ಚೇಂಬರಲ್ಲಿ. ಅದನ್ನ ಮಾಡ್ಬೇಕು ನಾವು. ಅದನ್ನ ಎಷ್ಟು ನಾವು ಅವ್ರನ್ನ ಉಳಿಸ್ಕೋತೀವೋ ಅಷ್ಟು ಚಿತ್ರ ನಿರ್ಮಾಣ ಆಗುತ್ತೆ, ಕಾರ್ಮಿಕರಿಗಾಗಲಿ ಎಲ್ಲರಿಗೂ ಕೆಲಸ ಸಿಗುತ್ತೆ. ಆಗಿ ಅವೆಲ್ಲ ಕೇಳಿ ಅವೆಲ್ಲ ನಾನು ಅವರ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ಚಿತ್ರರಂಗನ ಇಷ್ಟು ಮಟ್ಟಕ್ಕೆ ನಾನು ಒಬ್ಬ ನನ್ನ ಚಿತ್ರಗಳು ಮಾಡ್ಕೊಂಬಂದೆ, ನಾನು ಒಂದು ಚಿತ್ರರಂಗನ ಬೆಳೆಸ್ಕೊಂಡ್ಬಂದು ಸತ್ಯ ಹೇಳ್ಬೇಕು ಅಂದ್ರೆ ಮುಂಚೆ ತರ ನಮ್ಗೆ ಹಿರಿಯರಲ್ಲಿ ಇದ್ದಂಥ ಒಗ್ಗಟ್ಟು ಇವತ್ತು ನಮ್ಗಿಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳ್ತೀನಿ. ಅವರವರು ಅವ್ರವ್ರ ಕೆಲಸ ಏನು ಇರ್ತಾ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ನಾವು ಯಾರು ಯಾರ ಮೊರೆ ಹೋಗ್ಬೇಕು? ದೇವ್ರ ಮೊರೆನೇ ಹೋಗ್ಬೇಕು ನಾವು, ದೇವ್ರ ಮೊರೆನೇ ಹೋಗ್ಬೇಕು. ನೂರಾರು ಮೀಟಿಂಗ್ ಮಾಡಿದ್ದೀವಿ ಚೇಂಬರಲ್ಲಿ, ಏನು ಪ್ರಯೋಜನ ಆಗಲ್ಲ. ಯಾಕಂದ್ರೆ ಅವ್ರ ಕಂಟ್ರೋಲಲ್ಲೂ ಇಲ್ಲ, ಏನು ಮಾಡೋಕ್ಕಾಗಲ್ಲ ಈಗ. ಸೊ ಒಂದು ಪೂಜೆ, ಒಂದು ದೇವ್ರ ಮೊರೆ ಹೋಗಿ ಚಿತ್ರರಂಗನ, ನಮ್ಮ ಕನ್ನಡ ಚಿತ್ರರಂಗನ ಕಾಪಾಡಪ್ಪ ಭಗವಂತ ಅನ್ನೋ ಒಂದು ಒಳ್ಳೆ ದಿನ ಅಂತ ಹೇಳಿದ್ರು. ಅವತ್ತೇನೋ ನಮ್ಗೆ ಫಲ ಸಿಗ್ಬೋದು ಅನ್ನೋ ಉದ್ದೇಶದಿಂದ ಈ ಪೂಜೆ ಹೋಮ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೆ ಇನ್ನೇನು ಉದ್ದೇಶ. ಈ ದರ್ಶನ್ ಅವ್ರಿಗೋಸ್ಕರ ಪೂಜೆ ಮಾಡ್ಬೇಕು ಅಂದ್ರೆ ನಾನೇ ಇವಾಗ ನನ್ನ ದರ್ಶನ್ ಇಷ್ಟ ಇಲ್ಲ, ದರ್ಶನ್ ಅವ್ರ ಬೇರೆ ನನಗಿರೋ ಅಭಿಪ್ರಾಯ ಅಭಿಪ್ರಾಯ ಇಲ್ಲ, ಅಭಿಮಾನಕ್ಕೋ ಏನೋ ಒಂದು, ನಾನು ನೂರು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀನಿ, ಇಲ್ಲೇ ಬಂದು ಪೂಜೆ ಮಾಡಬೇಕು ಅಂತ ನನಗೇನಿಲ್ಲ. ದರ್ಶನ್ ಅವ್ರ ವಿಷಯ ಅದಕ್ಕೋಸ್ಕರ ನಾ ಪೂಜೆ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಪೂಜೆ ಮಾಡ್ತೀನಿ ಅಂತ ಯಾರನ್ನ ಅನ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಕ್ಕಲ್ಲ.
ಅಲ್ಲ, ಇದು ಇದು ಸಬ್ಜೆಕ್ಟ್ ಟರ್ನ್ ಆಯಿತು. ಅದು ಅವ್ರು ಮಾಡ್ತೀನಿ.
ಇಲ್ಲ, ಅದು ಉತ್ತರ ಕೊಟ್ಬಿಡ್ತೀನಿ, ತಿರ್ಗಾ ಆಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಅವ್ರು ಹೇಳ್ಕೊಳ್ಳೋ.
ಇರಿ. ಏನ್ ಸರ್ ಉದ್ದೇಶ ಇಷ್ಟೇ, ಈ ಸಂದರ್ಭದಲ್ಲಿ ಈ ಒಳ್ಳೆ ದಿನ ಬಂದಿದೆ, ಮಾಡ್ತಾ ಇದ್ದೀವಿ. ದರ್ಶನ್ ಅವ್ರು ಆಚೆ ಇದ್ದಿದ್ರು ಮಾಡ್ತಾ ಇದ್ವಿ, ದರ್ಶನ್ ಅವರು ಒಳಗಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇಲ್ಲ. ಹಂಗ್ ಮಾಡಂಗಿದ್ರೆ ಅವ್ರ ಮನೆಯಲ್ಲೇ ಮಾಡ್ತಾ ಇದ್ದೆ ನಾನು, ಇಲ್ಲ ನನ್ನ ಮನೇಲಿ ಮಾಡ್ಕೊತಿದ್ದೆ ನಾನು. ಉದ್ದೇಶ ಅದಲ್ಲ. ದರ್ಶನ್ ಅವ್ರನ್ನು ಸೇರಿಸಿ, ಯಾಕಂದ್ರೆ ಅವರು ಒಬ್ರು ನಾಯಕ ನಟ್ರೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಬೇರೆ ಬೇರೆಯವ್ರು ಬೇಡ್ಕೋತಾರೆ, ನಾನು ಬೇಡ್ಕೋತೀನಿ. ನಾನು ಇವತ್ತಲ್ಲ, ಅವ್ರು ಜೈಲ್ಗೆ ಹೋದಾಗಿಂದ ನಾನು ನನ್ನ ಒಬ್ಬ ಕಲಾವಿದ, ಇಂಥ ಒಬ್ಬ ಕಲಾವಿದ, ತಪ್ಪು ಯಾವ್ದು ಅನ್ನೋದ್ರ ಬಗ್ಗೆ ನಾವು ಹೇಳೋದು ನಮ್ಗೆ ಗೊತ್ತಿಲ್ಲ. ಈಗ ಶಿಕ್ಷೆ ಆಗ್ತದೆ, ತಪ್ಪ ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅದನ್ನ ತಪ್ಪು ಸರಿ ಅಂತ ಹೇಳೋಷ್ಟು ದೊಡ್ಡ ಮನುಷ್ಯ ನಾನು ಅಲ್ಲ, ಸಂದರ್ಭನೂ ಅಲ್ಲ. ಖಂಡಿತವಾಗ್ಲೂ ನಮ್ಮ ಕುಟುಂಬ ಅದು, ನಮ್ಮ ಚಿತ್ರರಂಗದ ಒಂದು ಕುಟುಂಬದಿಂದ ಒಬ್ಬರು ತೊಂದರೆ ಆಗಿದೆ ಅಂದ್ರೆ ನಾವು ಅದನ್ನ ಫೀಲ್ ಮಾಡ್ತೀವಿ. ಅಯ್ಯೋ ಈ ತರ ಮಾಡಬಾರ್ದಾಯ್ತೇನೋ ಅವರು, ಯಾಕೆ ಈ ತರ ಮಾಡಿದ್ರು ಅಂತ ನಾವು ಪರ್ಸನಲ್ ಆಗಿ ನಾನು ಕೇಳಿ ನಾನು ಬೇರೆ ಹೇಳ್ತೀನಿ. ಬಟ್ ನಾನೊಬ್ಬ ಕಲಾವಿದರ ಸಂಘದ ಕಾರ್ಯದರ್ಶಿಯಾಗಿ ನಂದೊಂದು ಇತಿಮಿತಿ ಇದೆ ಮಾತಾಡೋದು, ಆಯ್ತಾ? ಖಂಡಿತವಾಗ್ಲೂ ದಯವಿಟ್ಟು ನೀವು ಯಾರು ಯಾರ್ಯಾರು ಆ ಥರ ಅನ್ಕೊಂಡು ಆ ಥರ ನಿಮ್ಮ, ಯಾಕಂದ್ರೆ ನಿಮ್ಮ ಮುಖಾಂತರ ನಮ್ಗೆ ಗೊತ್ತಾಗಲ್ಲ, ನಿಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ದಯವಿಟ್ಟು ಆ ತರ ಭಾವನೆ ಇಟ್ಕೊಂಡು ನಾವು ಕಲಾವಿದರ ಸಂಘದಲ್ಲಿ ಈ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೀವು ಯಾರಾದ್ರೂ ಅನ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಅದಲ್ಲ.
ಅಲ್ಲ, ಉದ್ಯಮದ
ಅವರ ಇದ್ದಂತ ನಾಯಕ ನಟರುಗಳಾಗ್ಬೋದು, ಹಿರಿಯರು ಎಲ್ಲರೂ ಬದುಕಿದ್ದಾರೆ, ಚೆನ್ನಾಗಿದ್ದಾರೆ, ಇನ್ನೊಂದು ನೂರು ವರ್ಷ ಚೆನ್ನಾಗಿದ್ದಾರೆ. ಇಲ್ಲಿ ನಮ್ಮ ದುರಾದೃಷ್ಟ ನಾವು ಕಳ್ಕೊಂಡಿದ್ದೀವಿ. ಅವರೆಲ್ಲ ಇದ್ದಿದ್ರೆ ಈ ತರ ಆಗ್ತಿತ್ತಾ ಹೇಳಿ, ನೀವ್ ಹೇಳಿ ಸರ್. ಅವರೆಲ್ಲ ಇದ್ದಿದ್ರೆ ಈ ತರ ಆಗ್ತಿತ್ತ? ನಮ್ಮ ಪರಿಸ್ಥಿತಿ ಹಿಂಗಾಗದ? ಚಾನ್ಸ್ ಇಲ್ಲ. ಸೊ ನೀವು ಇನ್ನೊಂದು ಅದಕ್ಕೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ನೀವೆಲ್ಲ ಕಲಾವಿದ್ರ ಕಲಾವಿದ ಸಂಘ ಮುಖ್ಯ ಅಂತ ಹೇಳಿದ್ರಿ. ಕಲಾವಿದ ಸಂಘ ಯಾವತ್ತೂ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದಾಗಲೂ ಮುಖ್ಯ ಕಲಾವಿದ ಸಂಘ ಅಂತ ಯಾವತ್ತೂ ಹೇಳಿಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಸರ್.
ಸಂಘಟನೆ
ನಾವು ಚಿತ್ರರಂಗ ನಮ್ಮ ಮದರ್ ಬಾಡಿ ಅದು. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಮದರ್ ಬಾಡಿ. ನಮ್ಗೇನಂದ್ರೆ ಅವ್ರು ಏನ್ ಮಾಡ್ತಾರೆ, ಅವ್ರು ಎಲ್ಲಿ ಅಲ್ಲೇ ಅನ್ನದಾತರು, ಡಿಸ್ಟ್ರಿಬ್ಯೂಟರ್, ಪ್ರೊಡ್ಯೂಸರ್, ಎಕ್ಸಿಬಿಟರ್ ಇರೋದು ಅಲ್ಲಿ. ಅವ್ರಿಗೆ ಕುಂದು ಕೊರತೆ ತೊಂದರೆ ಆದಾಗ ನಾವಿದೀವಿ ಅಂತ ದನಿ ಎತ್ತುತ್ತಾ ಇದ್ದಿದ್ದು
ಮಾಡ್ತಾರೆ. ಅವರು ಪ್ರೊಡ್ಯೂಸರ್ ಕೂಡ ಆಗಿದ್ರು.
ಕಲಾವಿದ ಸಂಘ ಡಾಕ್ಟರ್ ರಾಜ್ಕುಮಾರ್ ಅವರು.
ಅಲ್ಲ, ಅವರು ಪ್ರೊಡ್ಯೂಸರ್ ಕೂಡ.
ಅಲ್ಲಿಂದ ಬರೋದು, ಅಣ್ಣವರೇ ನಮ್ಗೆ ಹಿಂಗಾಗಿದೆ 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 ಅಂತ. ಅವರು ಅರ್ಥ ಮಾಡ್ಕೊಂಡು ಅಮ್ಮನ ಹತ್ರ ಮಾತಾಡಿ ಅವಾಗ ಯಾವ ರೀತಿ ಇದನ್ನ ಹೆಜ್ಜೆ ಇಡಬೇಕು ಮುಂದಕ್ಕೆ ಅನ್ನೋದನ್ನ ಅವ್ರು ಮಾಡ್ತಾ ಇದ್ರು. ಅವ್ರ ಹೆಜ್ಜೆ ಇಟ್ಟ ಮೇಲೆ ಎಲ್ಲರೂ ಹಿಂದೆ ಬರ್ತಾ ಇದ್ರು.
ಬಹಳ ಮುಖ್ಯ ಎಲ್ಲರೂ ಕೇಳಿಸ್ಕೊಂಡು ಕೇಳಿ ಒಂದು ಎರಡು ಮಾತಾಡಿದ್ರು. ಬಹಳ ಮುಖ್ಯವಾಗಿ ಹದಿಮೂರನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಬಂದು ಋತ್ವಿಕರೆಲ್ಲ ಗೋಮೂತ್ರ ಹಾಕೊಂಡು ಶುದ್ಧಿ ಮಾಡ್ಕೊಳ್ತಾರೆ. ನೀವು ಅಡುಗೆ ಮಾಡ್ಕೊಳ್ಳೋದು ಅಷ್ಟೇ, ಯಾವುದೇ ಕಾರಣಕ್ಕೆ ಬೆಳ್ಳುಳ್ಳಿ ಈರುಳ್ಳಿನ ಬಳಸಬೇಡಿ. ಸುಬ್ರಹ್ಮಣ್ಯ ಸರ್ಪಶಾಂತಿ ಮಾಡಿಸ್ತಾ ಇದ್ದೀವಿ, ಸರ್ಪ ಬಲಿ ಮಾಡಿಸ್ತಾ ಇದ್ದೀವಿ. ಯಾಕೆ ಅಂದರೆ ಭೂಮಿಗೆ, ಸಂತಾನಕ್ಕೆ, ಮಹದೈಶ್ವರ್ಯಕ್ಕೆ ಅವನೇ ಅಧಿಪತಿ ಅಂತ. ನನಗೂ ಚೆನ್ನಾಗಿ ಬ್ಲಡ್ ಇದ್ದಾಗ, ಒಳ್ಳೆ ಶಕ್ತಿ ಇದ್ದಾಗ ನಾನು ಅಂತಂದ್ರೆ ಆ ದೇವರು ಈ ಪೂಜೆ ಎಲ್ಲ ಸುಳ್ಳು. ಎಪ್ಪತ್ತೈದು ಆದ್ಮೇಲೆ ಯಾವಾಗ ಅಟ್ಕಾಯಿಸ್ಕೊಂಡು ಹತ್ರ ಇದ್ದೀವಲ್ಲ, ಅವಾಗ ಅನ್ನಿಸ್ತಾ ಇದೆ, ಓ ಇದೆಲ್ಲ ಮಾಡಬೇಕು ಅಂತ. ಹಂಗಾಗಿ ಬುದ್ಧಿವಂತರು ಜ್ಞಾನಿಗಳು ಕೇಳಿದ್ದನ್ನ ನಾವು ಮಾಡ್ತಾ ಇದ್ದೀವಿ. ಅವತ್ತು ಹದಿನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಸಂಕಲ್ಪ ಶುರುವಾಗುತ್ತೆ. ಸಂಕಲ್ಪ ಶುರುವಾಗಿದ್ದು ಮೂರು ಹೋಮಗಳಾಗ್ತವೆ. ಯಾವುದು ಅಂದ್ರೆ, ಮೊದಲು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಗಣಪತಿ ಹೋಮ, ಅದಾದ್ಮೇಲೆ ಮೃತ್ಯುಂಜಯ ಹೋಮ, ಆಮೇಲೆ ಸರ್ಪಶಾಂತಿ. ಇದಿಷ್ಟಾದ್ಮೇಲೆ ಪೂರ್ಣಾವತಿ ಆಗುತ್ತೆ. ಹನ್ನೆರಡುವರೆಗೆ ಎಲ್ಲರಿಗೂ ಊಟಕ್ಕೆ ಹಾಕ್ತೀವಿ. ಅಷ್ಟೇ ಕಾರ್ಯಕ್ರಮ.
ಯಾರ್ಯಾರು ಹೇಳಿದ್ದೀರಿ, ಯಾರ್ಯಾರು ಎಲ್ಲರಿಗೂ ಒಂದು ಹೆಸರು ಹೇಳೋದು.
ಹೆಸರುಗಳು ಹೇಳೋದಾಯ್ತು ಅಂತಂದ್ರೆ ಹೇಳ್ತೀನಿ. ಮೊದಲು ಅನ್ನದಾತರು. ಅನ್ನದಾತರು ಯಾರು ಅಂದ್ರೆ ಪ್ರೊಡ್ಯೂಸರ್ ರಾಜ್ಕುಮಾರ್ ಕುಟುಂಬ ಇದು. ರಾಜ್ಕುಮಾರ್ ಏನ್ ಹೇಳ್ತಾ ಇದ್ರು ಅಂದ್ರೆ, ಚಿತ್ರರಂಗ ಅನ್ನೋದು ಬರೀ ನಾವು ಕಲಾವಿದರಲ್ಲ, ನಾವು ಇಡೀ ಸಮಗ್ರ ಚಿತ್ರರಂಗ ಒಂದು ಕುಟುಂಬ ಅಂತ ಹೇಳ್ತಾ ಇದ್ರು. ಆ ಸ್ಕೂಲಿಂದ ಬಂದವರು ನಾವು. ಹಂಗಾಗಿ ಅವ್ರು ಏನ್ ಹೇಳ್ತಿದ್ರು ಅಂದ್ರೆ, ಮೊದಲು ಬೆಲೆ ಕೊಡ್ತಾ ಇದ್ದಿದ್ದು ಅನ್ನದಾತರಿಗೆ, ಎರಡನೇದು ಅಂತಂದ್ರೆ ನಿರ್ದೇಶಕರು, ಗೊತ್ತಾಯ್ತಾ? ಎಲ್ಲ ಯಾಕೆಂದ್ರೆ ಅವನು ಹಾಕಿದ ಬಂಡವಾಳನ ಕರೆಕ್ಟಾಗಿ ತಗೊಂಡೋಗಿ ದಡ ತಲುಪ್ತಾನವನು. ಮೂರನೇದು ಛಾಯಾಗ್ರಾಹಕರು. ಆಮೇಲೆ ರಾತ್ರಿ ಒಂದೂವರೆ ಗಂಟೆಗೆ ಹೋದ್ರು ನಮ್ಮನೆಯವ್ರ ಮುಖ ದಪ್ಪ ಮಾಡ್ಕೋಬಹುದು. ಪ್ರೊಡಕ್ಷನ್ ಬಾಯ್ಸ್ ಒಕ್ಕೂಟದವ್ರು ಇದಾರಲ್ಲ, ಯಾರೂ ಬೇಜಾರು ಮಾಡ್ಕೊಂತ ಇರ್ಲಿಲ್ಲ. ಪ್ರೀತಿ ವಿಶ್ವಾಸದಿಂದ ಅನ್ನ ಹಾಕಿದ್ದಾರೆ, ನಮ್ಮನ್ನ ಬೆಳೆಸಿದ್ದಾರೆ, ಅವ್ರನ್ನ ಕರೆದಿದ್ದೀವಿ. ಆಮೇಲೆ ಸ್ಟಿಲ್ ಫೋಟೋಗ್ರಾಫರ್ಸು, ಮಂಗನಂತ ಮಕನ ಮನ್ಮಥನ್ ಮಾಡಿದವರು, ಮೇಕಪ್ ಆರ್ಟಿಸ್ಟ್ಗಳು, ಅವ್ರನ್ನ ಕರೆದಿದ್ದೀವಿ, ಗೊತ್ತಾಯ್ತಾ? ನವ್ಯ ಸಿನಿಮಾದವ್ರನ್ನ ಕರೆದಿದ್ದೀವಿ, ಆರ್ಟ್ ಫಿಲ್ಮ್ನವ್ರನ್ನ, ಗೊತ್ತಾಯ್ತಾ? ಮಿಕ್ಕಿದ ಇನ್ಸ್ಟಿಟ್ಯೂಟ್ನವ್ರನ್ನ ಕರೆದಿದ್ದೀವಿ, ಪೋಷಕ ಕಲಾವಿದರ ಸಂಘದವ್ರನ್ನ ಕರೆದಿದ್ದೀವಿ, ಚೇಂಬರ್ನವ್ರನ್ನ ಕರೆದಿದ್ದೀವಿ. ಚೇಂಬರ್ ಅಂದ್ರೆ ಮೂರು ಸೆಟ್ ಆಗುತ್ತೆ. ಯಾವ್ದು ಅಂತಂದ್ರೆ ಎಕ್ಸಿಬಿಟರು, ಡಿಸ್ಟ್ರಿಬ್ಯೂಟರು, ಪ್ರದರ್ಶಕರು, ಗೊತ್ತಾಯ್ತಾ? ಹಂಗಾಗಿ ಎಲ್ಲರನ್ನೂ ಕರೆದಿದ್ದೀವಿ.